ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹೊಸಬ್ರು ಯಾರ್ಯಾರಿದ್ದೀರಲ್ವ, ಪ್ರತಿಯೊಬ್ಬರೂ ಸಹ ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿ ಮತ್ತು ಶೇರನ್ನು ಮಾಡಿ. ವೀಕ್ಷಕರೇ, ಮಾರ್ಚ್ ತಿಂಗಳಲ್ಲಿ ಬರುವಂತಹ ತುಲಾ ರಾಶಿಯವರ ತಿಂಗಳ ಭವಿಷ್ಯ ಹೇಗಿರುತ್ತೆ ಎಂಬುದು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೇನಂತೆ. ವಿಡಿಯೋವನ್ನು ಕೊನೆಯವರೆಗೂ ಸಹ ನೋಡಿ. ವೀಕ್ಷಕರೇ, ಮಾರ್ಚ್ ತಿಂಗಳಲ್ಲಿ ಬರುವಂತಹ ತುಲಾ ರಾಶಿಯವರ ಗ್ರಹಗತಿಗಳು ಹೇಗಿರುತ್ತೆ, ಅವರ ಜೀವನ, ಅವರ ವೃತ್ತಿ ಜೀವನ, ಪ್ರತಿಯೊಂದು ವಿಚಾರಗಳ ಒಳಗೊಂಡು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೇನಂತೆ. ತಡ ಮಾಡೋ ಅವಶ್ಯಕತೆ ಇಲ್ಲ ವೀಕ್ಷಕರೇ, ವಿಡಿಯೋವನ್ನು ಶುರು ಮಾಡೋಣಂತೆ.
ತುಲಾ ರಾಶಿಯವರ ಮಾರ್ಚ್ 2025 ಭವಿಷ್ಯ ಸಂಪೂರ್ಣ ವಿವರಣೆ. 2025ರ ಮಾರ್ಚ್ ತಿಂಗಳು ತುಲಾ ರಾಶಿಯವರ ಜೀವನದಲ್ಲಿ ಹೊಸ ಆಯಾಮಗಳನ್ನು ತರುವ ಸಮಯ. ಈ ತಿಂಗಳು ವ್ಯವಹಾರ, ಉದ್ಯೋಗ, ಪ್ರೀತಿ, ಕುಟುಂಬ, ಆರೋಗ್ಯ ಮತ್ತು ಸಂಪತ್ತು ಸೇರಿದಂತೆ ಹಲವಾರು ಕ್ಷೇತ್ರಗಳಲ್ಲಿ ಮಹತ್ತರ ಬದಲಾವಣೆಗಳು ಆಗಬಹುದು. ಈ ತಿಂಗಳಲ್ಲಿ ಗ್ರಹಗತಿಗಳು ಹೇಗೆ ಕೆಲಸ ಮಾಡುತ್ತವೆ, ಅದರಿಂದ ಉಂಟಾಗುವ ಪರಿಣಾಮಗಳ ಬಗ್ಗೆ ವಿವರವಾಗಿ ನೋಡೋಣ. ಗ್ರಹಗತಿಗಳು ಮತ್ತು ಅವುಗಳ ಪ್ರಭಾವ. ಬುಧ. ತುಲಾ ರಾಶಿಯವರಿಗೆ ಈ ತಿಂಗಳು ಬುಧನು ಮೀನರಾಶಿಯಲ್ಲಿ ಸಂಚರಿಸುವುದರಿಂದ ಸಂವಹನ ಮತ್ತು ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಕೆಲವೊಂದು ಗೊಂದಲ ಉಂಟಾಗಬಹುದು. ವ್ಯಾಪಾರದಲ್ಲಿ ಮತ್ತು ಉದ್ಯೋಗದಲ್ಲಿ ಸ್ಪಷ್ಟತೆ ಕಾಪಾಡಿಕೊಳ್ಳುವುದು ಅಗತ್ಯ. ಶುಕ್ರ. ಶುಕ್ರನ ಪ್ರಭಾವದಿಂದ ಪ್ರೀತಿಯ ಸಂಬಂಧಗಳಲ್ಲಿ ಸೌಹಾರ್ದತೆ ಹೆಚ್ಚಾಗಬಹುದು. ದಾಂಪತ್ಯ ಜೀವನದಲ್ಲಿ ಪ್ರೀತಿ, ಒಡನಾಟ ಹೆಚ್ಚುವ ಸಾಧ್ಯತೆ ಇದೆ. ಆದರೆ ಶುಕ್ರನ ಸ್ಥಿತಿ ಹಣಕಾಸಿನ ವ್ಯವಹಾರಗಳಲ್ಲಿ ಅಸ್ಥಿರತೆ ತರುವ ಸಾಧ್ಯತೆ ಇದೆ. ಗುರು. ಈ ತಿಂಗಳಲ್ಲಿ ಗುರು ದ್ವಾದಶ ಭಾವದಲ್ಲಿ ಪ್ರಯಾಣಿಸುತ್ತಿರುವುದರಿಂದ ಹಣಕಾಸಿನ ವ್ಯವಹಾರಗಳಲ್ಲಿ ಜಾಗ್ರತೆ ಅಗತ್ಯ. ಗುರುದರ್ಶನದಿಂದ ಪಿತೃಗಳಿಂದ ಹಾಗೂ ಹಿರಿಯರಿಂದ ಬೆಂಬಲ ದೊರಕಬಹುದು. ಆದರೆ ಅನಗತ್ಯ ಖರ್ಚುಗಳ ಹೆಚ್ಚಳವಾಗಬಹುದು. ಶನಿ. ಶನಿಯ ಪ್ರಭಾವದಿಂದ ವೃತ್ತಿ ಜೀವನದಲ್ಲಿ ನಿರ್ಧಾರ ತೆಗೆದುಕೊಳ್ಳುವಾಗ ಎಚ್ಚರಿಕೆ ಇರಬೇಕು. ಉದ್ಯೋಗದಲ್ಲಿ ಒತ್ತಡ ಹೆಚ್ಚಾಗಬಹುದು. ಶಾರೀರಿಕ ಆಯಾಸ ಹೆಚ್ಚಾಗುವ ಸಾಧ್ಯತೆ ಇದೆ. ರಾಹು ಮತ್ತು ಕೇತು. ಈ ಗ್ರಹಗಳು ಕೆಲವು ಗೊಂದಲ ಮತ್ತು ತೊಂದರೆಗಳನ್ನು ತರಬಹುದು. ಹೊಸ ಕಾರ್ಯಗಳಲ್ಲಿ ವಿಳಂಬ ಉಂಟಾಗಬಹುದು. ಧ್ಯಾನ ಮತ್ತು ಸಾಂಪ್ರದಾಯಿಕ ಆಚರಣೆಗಳ ಮೂಲಕ ಈ ದೋಷಗಳನ್ನು ನಿವಾರಿಸಬಹುದು. ವೃತ್ತಿ ಮತ್ತು ಉದ್ಯೋಗ. ನೌಕರಿಯಲ್ಲಿರುವವರು ಕೆಲಸದ ಒತ್ತಡ ಹೆಚ್ಚಾಗಬಹುದು. ಆದರೆ ಶ್ರಮಕ್ಕೆ ಫಲ ಸಿಗುವ ಸಾಧ್ಯತೆ ಇದೆ. ಕೆಲಸ ಬದಲಾಯಿಸಲು ಇದು ಸೂಕ್ತ ಸಮಯವಲ್ಲ. ಸೀನಿಯರ್ಗಳೊಂದಿಗೆ ಸಂಭಾಷಣೆಯಲ್ಲಿ ತಾಳ್ಮೆ ಇರಲಿ. ಹೊಸ ಜವಾಬ್ದಾರಿಗಳನ್ನು ಸ್ವೀಕರಿಸಬೇಕಾದ ಸಂದರ್ಭ ಬರುತ್ತದೆ. ವ್ಯಾಪಾರಸ್ಥರು ಹಣಕಾಸಿನ ವ್ಯವಹಾರಗಳಲ್ಲಿ ಸಮಜಾಯಿಷಿ ಅಗತ್ಯ. ಹೊಸ ಹೂಡಿಕೆ ಅಥವಾ ಹೊಸ ವ್ಯವಹಾರ ಆರಂಭಕ್ಕೆ ಇದು ಸರಿಯಾದ ಸಮಯವಲ್ಲ. ಪಾಲುದಾರಿಕೆಯಲ್ಲಿ ಸಣ್ಣ ಮೊತ್ತದ ವಿವಾದಗಳು ಉಂಟಾಗಬಹುದು. ಹಳೆಯ ಗ್ರಾಹಕರಿಗೆ ಗಮನಹರಿಸುವುದು ಲಾಭದಾಯಕ.
ಹಣಕಾಸು ಮತ್ತು ಆರ್ಥಿಕ ಸ್ಥಿತಿ. ಹಣಕಾಸು ಸ್ಥಿತಿಯು ಸೌಮ್ಯವಾಗಿರಬಹುದು, ಆದರೆ ಖರ್ಚುಗಳನ್ನು ನಿಯಂತ್ರಿಸುವುದು ಅಗತ್ಯ. ಸಾಲ ಪಡೆಯಲು ಈ ತಿಂಗಳು ಸೂಕ್ತ ಸಮಯವಲ್ಲ. ಹೂಡಿಕೆಗೆ ಸಂಬಂಧಿಸಿದ ನಿರ್ಧಾರಗಳನ್ನು ತಾಳ್ಮೆಯಿಂದ ತೆಗೆದುಕೊಳ್ಳಿ. ಹಸಿರು ಬಟ್ಟೆ ಅಥವಾ ನಾಣ್ಯವನ್ನು ಗುರುವಾರ ದಾನ ಮಾಡಿದರೆ ಶುಭ. ಪ್ರೀತಿ ಮತ್ತು ವೈವಾಹಿಕ ಜೀವನ. ಈ ತಿಂಗಳು ಪ್ರೇಮ ಸಂಬಂಧಗಳಿಗೆ ಉತ್ತಮ, ಆದರೆ ಪರಸ್ಪರ ಮನಸ್ತಾಪದಿಂದ ದೂರವಿರಲು ಪ್ರಯತ್ನಿಸಿ. ದಾಂಪತ್ಯದಲ್ಲಿ ಶುಭ ಸಮಯ, ಪ್ರೀತಿ, ಹೊಂದಾಣಿಕೆ ಹೆಚ್ಚಾಗಬಹುದು. ಹೊಸ ಪ್ರೇಮ ಸಂಬಂಧಗಳಿಗೆ ಇದು ಉತ್ತಮ ಕಾಲ, ಆದರೆ ಸಂಬಂಧಗಳಲ್ಲಿ ಭರವಸೆ ಮತ್ತು ನಂಬಿಕೆಯನ್ನು ಉಳಿಸಿಕೊಳ್ಳುವುದು ಮುಖ್ಯ. ಕುಟುಂಬ ಮತ್ತು ಸಾಮಾಜಿಕ ಜೀವನ. ಕುಟುಂಬದ ಸದಸ್ಯರ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಕೊಡುವ ಅಗತ್ಯವಿದೆ. ಮನೆಯ ಒಳಗಿನ ಕಲಹಗಳಿಗೆ ಈ ತಿಂಗಳು ಅಂತ್ಯ ಬರಬಹುದು. ಹಿರಿಯರ ಸಲಹೆಯನ್ನು ಅನುಸರಿಸುವುದು ಉತ್ತಮ. ಕುಟುಂಬದವರಿಗೆ ಹೆಚ್ಚು ಸಮಯ ನೀಡಿದರೆ ಸಂಬಂಧಗಳು ಬಲಗೊಳ್ಳಬಹುದು. ಆರೋಗ್ಯ ಮತ್ತು ಶಾರೀರಿಕ ಕ್ಷೇಮತೆ. ಶರೀರದಲ್ಲಿ ವಿಟಮಿನ್ ಕೊರತೆ, ನಿದ್ರಾಹೀನತೆ ಕಂಡುಬರುವ ಸಾಧ್ಯತೆ ಇದೆ. ತಲೆನೋವು, ಹೊಟ್ಟೆ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಜೀರ್ಣಕ್ರಿಯಾ ತೊಂದರೆ ಇರುವವರು ಆಹಾರದ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು. ಯೋಗ ಮತ್ತು ಪ್ರಾಣಾಯಾಮ ಮಾಡುವ ಮೂಲಕ ಆರೋಗ್ಯವನ್ನು ಉತ್ತಮಪಡಿಸಬಹುದು. ವಿದ್ಯಾಭ್ಯಾಸ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳು. ವಿದ್ಯಾರ್ಥಿಗಳಿಗೆ ಈ ತಿಂಗಳು ಸಾಧಾರಣ, ಆದರೆ ಅಧ್ಯಯನದಲ್ಲಿ ಗಮನ ಹರಿಸಬೇಕು. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಹೆಚ್ಚು ಶ್ರಮ ಬೇಕಾಗಬಹುದು. ಅಧ್ಯಯನದಲ್ಲಿ ಏಕಾಗ್ರತೆಯ ಅಭ್ಯಾಸ ಮಾಡುವುದು ಉತ್ತಮ. ಶುಭ ದಿನಗಳು: ಮಾರ್ಚ್ 6, 11, 19, 23, 28 ಉತ್ತಮ ಫಲಿತಾಂಶಗಳ ದಿನಗಳು. ಅಶುಭ ದಿನಗಳು: ಮಾರ್ಚ್ 4, 15, 26. ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದನ್ನು ತಪ್ಪಿಸುವುದು ಒಳ್ಳೆಯದು. ಉತ್ತಮ ಫಲ ಪಡೆಯಲು ಪರಿಹಾರಗಳು: ಶುಕ್ರನ ಆಶೀರ್ವಾದ ಪಡೆಯಲು ಶುಕ್ರ ಮಂತ್ರವನ್ನು ಜಪಿಸಿ. ಶನಿಯ ಪರಿಣಾಮಗಳನ್ನು ಕಡಿಮೆ ಮಾಡಲು ಶನಿ ಮಂತ್ರವನ್ನು ಜಪಿಸಿ. ಗುರುವಿನ ಆಶೀರ್ವಾದ ಪಡೆಯಲು ಗುರು ಮಂತ್ರವನ್ನು ಜಪಿಸಿ. ಪ್ರತಿದಿನ ಯೋಗ ಮತ್ತು ಧ್ಯಾನ ಮಾಡಿ. ಸಾರಾಂಶ: ತುಲಾ ರಾಶಿಯವರ ಮಾರ್ಚ್ 2025 ತಿಂಗಳು ವ್ಯವಹಾರ, ಉದ್ಯೋಗ ಮತ್ತು ಹಣಕಾಸಿನ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕಾದ ಸಮಯ. ಪ್ರೀತಿ ಮತ್ತು ದಾಂಪತ್ಯ ಜೀವನದಲ್ಲಿ ಸುಧಾರಣೆ ಕಾಣಬಹುದು. ಆರೋಗ್ಯದ ಕಡೆ ಗಮನ ಹರಿಸುವ ಅಗತ್ಯವಿದೆ. ವಿದ್ಯಾರ್ಥಿಗಳಿಗೆ ಹೆಚ್ಚು ಪರಿಶ್ರಮ ಮಾಡಬೇಕು. ದೇವರಿಗೆ ಪ್ರಾರ್ಥನೆ ಮಾಡುವ ಮೂಲಕ ಫಲಿತಾಂಶ ಉತ್ತಮವಾಗಬಹುದು.
ಧನ್ಯವಾದಗಳು. ಇನ್ನು ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂಥ ಬೇರೆ ಸಮಸ್ಯೆಗಳು ಇತ್ತಂದರೆ ಈ ಕೆಳಗಡೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ. ಒಳ್ಳೆಯದಾಗಲಿ.